ಲ್ಲಿ ನೆಲೆಸಿದ್ದ ಬಸವಣ್ಣನವರು ಒಂದು ದಿನ ಇಷ್ಟಲಿಂಗ ಪೂಜೆಯಲ್ಲಿ ತಲ್ಲೀನರಾಗ್ತಾರೆ ನಾನು ಈ ಭೂಮಿಗೆ ಬಂದ ಕಾರಣ ಮುಗಿದಿದೆ ಇವಾಗ ನಾನು ಆ ಪರಮಾತ್ಮನಲ್ಲಿ ಒಂದಾಗಬೇಕೆಂಬ ನಿರ್ಧಾರ ಮಾಡುತ್ತಾರೆ ಇಷ್ಟಲಿಂಗ ಪೂಜೆಯಲ್ಲಿ ತಲ್ಲಿನರಾದ ಬಸವಣ್ಣನವರು ಯೋಗದ ಸಹಾಯದಿಂದ ತಮ್ಮ ಒಳಗಿನ ಆತ್ಮ ದೇಹದಿಂದ ಬೇರ್ಪಡಿಸಿ ಆ ಪರಮಾತ್ಮ ಲಿಂಗದೇವನಲ್ಲಿ ಲಯಗೊಳಿಸುತ್ತಾರೆ ಹೀಗೆ ಬಸವಣ್ಣನವರು ಬಯಲಿನಲ್ಲಿ ಬಯಲಾಗುತ್ತಾರೆ ಅಲ್ಲಿಯೇ ಎರಡು ನದಿಗಳ ಸಂಗಮ ಸ್ಥಾನದಲ್ಲಿ ಒಂದು ಗವಿಯನ್ನು ಕೊರೆಯಲಾಗಿತ್ತು ಆ ಗವಿಯೊಳಗೆ ಬಸವಣ್ಣನವರ ಶರೀರವನ್ನು ಇಟ್ಟು ಸಮಾಧಿ ಮಾಡಲಾಗುತ್ತೆ ಈ ಘಟನೆ ನಡೆದದ್ದು ಅಂದರೆ ಬಸವಣ್ಣನವರು ಲಿಂಗೈಕ್ಯರಾಗಿದ್ದು ನಳನಾಮ ಸಂವತ್ಸರ ಶ್ರಾವಣ ಶುದ್ಧ ಪಂಚಮಿಯಂದು ಅಂದರೆ ದಿನಾಂಕ ಮೂವತ್ತು ಏಳು ಹನ್ನೊಂದೂರ ತೊಂಬತ್ತಾರರಂದು ಬಸವಣ್ಣನವರು ಈ ಭುವಿಯನ್ನು ಬಿಟ್ಟು ಪರಮಾತ್ಮನಲ್ಲಿ ಐಕ್ಯವಾದ ಆ ದಿನವನ್ನ ಬಸವ ಪಂಚಮಿ ಎಂದು ಆಚರಿಸುತ್ತಾ ಬರಲಾಗುತ್ತಿದೆ ಜಗತ್ತಿನ ಎಲ್ಲ ಮಾನವರ ಉದ್ಧಾರಕ್ಕಾಗಿ ಹಾಗೂ ಸಕಲ ಜೀವಾತ್ಮರ ಲೇಸಿಗಾಗಿ ಬದುಕಿ ಹೋದಂತಹ ಬಸವಣ್ಣನವರ ಈ ಜೀವನವನ್ನು ಕಂಡು ಒಬ್ಬ ಜಾನಪದ ಕವಿ ಹೀಗೆ ಬರೆಯುತ್ತಾನೆ ಎಲ್ಲಾ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ ಚೆಲ್ಲಿದನು ತಂದು ಶಿವಬೆಳಕ ಚೆಲ್ಲಿದನು ತಂದು ಬೆಳಕ ನಾಡೊಳಗೆ ಸೊಳ್ಳೆತ್ತಿ ಜನವು ಹಾಡುವುದು ಉತ್ತಿ ಬಿತ್ತುವ ಮಂತ್ರ ಬಿತ್ತಿ ಬೆಳೆಯುವ ಮಂತ್ರ ಸತ್ಯ ಶಿವ ಮಂತ್ರ ನಿನ್ನ ಹೆಸರು ಸತ್ಯ ಶಿವ ಮಂತ್ರ ನಿನ್ನ ಹೆಸರು ಬಸವಯ್ಯ ಮರ್ತಿದೊಳು ಮಂತ್ರ ಜೀವನಕ್ಕೆ